ಕರ್ನಾಟಕದ ಈಗಿನ ಗೃಹ ಮಂತ್ರಿ ಯಾರು? Doctor G Parameshwar. Keremane troupe, Keremane ಮೇಳ ಯಾವ ಕಲೆಗೆ ಸಂಬಂಧಿಸಿದೆ? ಯಕ್ಷಗಾನ. ಸುಭಾಷ್ ಚಂದ್ರ ಬೋಸ್ರಿಗೆ ನೇತಾಜಿ ಎಂಬ ಬಿರುದು ನೀಡಿದವರು ಯಾರು? ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿಯನ್ನು ಏನೆಂದು ಆಚರಿಸಲಾಗುತ್ತದೆ? ಹುತಾತ್ಮರ ದಿನ. ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿಯನ್ನು ಹುತಾತ್ಮರ ದಿನ ಎಂದು ಆಚರಿಸಲಾಗುತ್ತದೆ, ಪ್ರತಿ ವರ್ಷ ಜನವರಿ 30ರಂದು. ಭಾರತದ ಕೋಗಿಲೆ ಎಂದು ಪ್ರಸಿದ್ಧರಾದವರು ಯಾರು? ಸರೋಜಿನಿ ನಾಯ್ಡು. ಆದಿಪುರಾಣದ ಕರ್ತೃ ಯಾರು? ಪಂಪ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು? ಏಪ್ರಿಲ್ 13, 1919ರಂದು. ಭಾರತದ ರಿಸರ್ವ್ ಬ್ಯಾಂಕಿನ ಈಗಿನ ಗವರ್ನರ್ ಯಾರು? ಸಂಜಯ್ ಮಲ್ಹೋತ್ರಾ. ಆಲ್ಫಾನ್ಸೋ ಮಾವಿನ ತವರು ಯಾವುದು? ರತ್ನಗಿರಿ. ವಿಶ್ವದ ಅತ್ಯಂತ ಎತ್ತರದ ಪ್ರಸ್ಥಭೂಮಿ ಯಾವುದು? ಟಿಬೆಟ್ ಪ್ರಸ್ಥಭೂಮಿ. ಭಾರತದ ಅತಿ ದೊಡ್ಡ ಪ್ರಸ್ಥಭೂಮಿ ಅಂದರೆ ಅದು ಡೆಕ್ಕನ್. ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಅಂದರೆ ಅದು ಲಡಾಖ್. ಯಾವ ನಗರದಲ್ಲಿ ದಕ್ಷಿಣ ಭಾರತದ ಪ್ರಥಮ ಭೂಗರ್ಭ ಮೆಟ್ರೋ ರೈಲು ಸೇವೆಯನ್ನು ಆರಂಭಿಸಲಾಗಿದೆ? ಬೆಂಗಳೂರು. ಕರ್ನಾಟಕದಲ್ಲಿರುವ ಅಣುಸ್ಥಾವರ ಯಾವುದು? ಕರ್ನಾಟಕದ ಕೈಗಾದಲ್ಲಿ ಅಣುಸ್ಥಾವರ ಇದೆ. ಕರ್ನಾಟಕದ ನೂತನ ಲೋಕಾಯುಕ್ತರು ಯಾರು? BS Patil at present ಕರ್ನಾಟಕದ ಲೋಕಾಯುಕ್ತರು. ಕರ್ನಾಟಕದ ಮೊದಲ ಲೋಕಾಯುಕ್ತರು ಅಂದರೆ AD Kaushal. Phloem ಜೀವಕೋಶವು ಎಲ್ಲಿದೆ? ಸಸ್ಯಗಳಲ್ಲಿ ಕಂಡುಬರುತ್ತದೆ. ರಾಜ್ಯಸಭೆಯ ಅಧ್ಯಕ್ಷರು ಯಾರು? ಉಪರಾಷ್ಟ್ರಪತಿಗಳು ಆಗಿರುತ್ತಾರೆ. ಮೊದಲನೇ ಉಪರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್, ಪ್ರಸ್ತುತ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಇವರು ರಾಜ್ಯಸಭೆಯ ಅಧ್ಯಕ್ಷರು.
ಭಾರತದ ರಾಷ್ಟ್ರಪತಿಯಾಗಲು ಬೇಕಾದ ಕನಿಷ್ಠ ವಯಸ್ಸೆಷ್ಟು? 35 ವರ್ಷಗಳು. ಯಾವ ವರ್ಷ ಭಾರತ ಸಂವಿಧಾನ ರಚನಾ ಸಭೆಯನ್ನು ರಚಿಸಲಾಯಿತು? ಡಿಸೆಂಬರ್ 6, 1946ರಂದು. ಭಾರತ ಸಂವಿಧಾನದ 17 ಮತ್ತು 18ನೇ ವಿಧಿಗಳು ಏನನ್ನು ಪ್ರತಿಪಾದಿಸುತ್ತವೆ? ಸಾಮಾಜಿಕ ಸಮಾನತೆ. ನೋಡಿ, 17ನೇ ವಿಧಿ ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಹೇಳುತ್ತೆ, 18ನೇ ವಿಧಿ ಬಿರುದುಗಳ ರದ್ದತಿ ಬಗ್ಗೆ ಹೇಳುತ್ತೆ, 19ನೇ ವಿಧಿ ವಾಕ್ ಸ್ವಾತಂತ್ರ್ಯ ಹಾಗೂ ಇತರ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ಕೆಲವು ಹಕ್ಕುಗಳ ರಕ್ಷಣೆಯ ಬಗ್ಗೆ ತಿಳಿಸುತ್ತದೆ. ಸೆಪ್ಟೆಂಬರ್ 24, 1932ರಲ್ಲಿ ಗಾಂಧೀಜಿಯವರೊಂದಿಗೆ ಪೂನಾ ಒಡಂಬಡಿಕೆಗೆ ಸಹಿ ಮಾಡಿದವರು ಯಾರು? Doctor B R. Ambedkar. Myopia ಇದು ಯಾವುದಕ್ಕೆ ಸಂಬಂಧಿಸಿದೆ? ಕಣ್ಣುಗಳಿಗೆ ಸಂಬಂಧಿಸಿದೆ. ಮಮ್ಸ್, ಮಂಗನ ಬಾವು ಅಂತ ಕರಿತೀವಿ, ಕೆಪ್ಪಟೆ ಅಂತ ಕರಿತೀವಿ. ಈ ಕಾಯಿಲೆ ಯಾವುದರಿಂದ ಬರುತ್ತದೆ? ವೈರಾಣುಗಳಿಂದ. ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಇದರ ರಾಸಾಯನಿಕ ಹೆಸರೇನು? Sodium bicarbonate. Gene ಅಂದರೆ DNAಯ ಒಂದು ಭಾಗ. ಭಾರತ ಮತ್ತು ಚೀನಾ ಯಾವ ರೇಖೆಯಿಂದ ಬೇರ್ಪಟ್ಟಿವೆ? ಮ್ಯಾಕ್ಮೋಹನ್ ರೇಖೆಯಿಂದ. 1930ರಲ್ಲಿ ಪ್ರಥಮ ಬಾರಿಗೆ ಪಾಕಿಸ್ತಾನದ ಬೇಡಿಕೆ ಇಟ್ಟವರು ಯಾರು? ಮೊಹಮ್ಮದ್ ಇಕ್ಬಾಲ್. ಪ್ರಥಮ ದುಂಡು ಮೇಜಿನ ಪರಿಷತ್ತು ನಡೆದ ವರ್ಷ ಯಾವುದು? ನವೆಂಬರ್ 12, 1930. ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು? ರವೀಂದ್ರನಾಥ್ ಟ್ಯಾಗೂರ್. ಮಗಧ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ಪಾಟಲಿಪುತ್ರ. ಮಗಧ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಬಿಂಬಸಾರ.
ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಶಂಕರಾಚಾರ್ಯರು. ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಉಪಕರಣ ಯಾವುದು? ಸೌರಕೋಶ. ಆಮ್ಲಮಳೆ ಯಾವುದರಿಂದಾಗಿದೆ? ನೈಟ್ರಿಕ್ ಆಮ್ಲ ಮತ್ತು ಸಲ್ಫೂರಿಕ್ ಆಮ್ಲಗಳಿಂದಾಗಿದೆ. B1 vitamin ಅಥವಾ ಥಯಾಮಿನ್ ಕೊರತೆಯಿಂದ ಏನಾಗುತ್ತದೆ? ಬೆರಿಬೆರಿ ಉಂಟಾಗುತ್ತದೆ. ಕುಷ್ಠರೋಗ ಯಾವುದರಿಂದ ಉಂಟಾಗುತ್ತದೆ? ಬ್ಯಾಕ್ಟೀರಿಯಾಗಳಿಂದ ಉಂಟಾಗುತ್ತದೆ. ಪ್ರಸ್ತುತ ಲೋಕಸಭೆಯ ಸಭಾಪತಿ ಯಾರು? ಓಂ ಬಿರ್ಲಾ. ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ ದಿನ ಯಾವುದು? ನವೆಂಬರ್ 26, 1949. ಮೂಲಭೂತ ಹಕ್ಕುಗಳು ಭಾರತದ ಸಂವಿಧಾನದ ಯಾವ ಭಾಗದಲ್ಲಿವೆ? ಮೂರನೇ ಭಾಗದಲ್ಲಿವೆ. ಮೂರನೇ ಭಾಗ ಮೂಲಭೂತ ಹಕ್ಕುಗಳಿದೆ. ನಾಲ್ಕನೇ ಭಾಗದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಿವೆ. 4A ಭಾಗದಲ್ಲಿ ಮೂಲಭೂತ ಕರ್ತವ್ಯಗಳಿವೆ. ಐದನೇ ಭಾಗದಲ್ಲಿ ಕೇಂದ್ರ ಸರ್ಕಾರದ ಬಗ್ಗೆ ಇದೆ. ಆರನೇ ಭಾಗದಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಇದೆ. ಎಂಟನೇ ಭಾಗದಲ್ಲಿ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಮಾಹಿತಿ ಇದೆ. ಭಾರತದ ಸಂವಿಧಾನದ ಯಾವ ವಿಧಿಯಂತೆ ಬಿರುದು ಅಥವಾ ಶಿರೋನಾಮೆಗಳನ್ನು ತೆಗೆದುಹಾಕಲಾಗಿದೆ? 18ನೇ ವಿಧಿಯಂತೆ. ಸಂವಿಧಾನದ 18ನೇ ವಿಧಿಯು ಬಿರುದುಗಳ ರದ್ದತಿಗೆ ಸಂಬಂಧಿಸಿದೆ. 19ನೇ ವಿಧಿಯು ವಾಕ್ ಸ್ವಾತಂತ್ರ್ಯ ಹಾಗೂ ಇತರೆ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದಂತೆ ಕೆಲವು ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದೆ. 20ನೇ ವಿಧಿಯು ಅಪರಾಧಗಳ ಬಗ್ಗೆ ಅಪರಾಧಿ ಎಂದು ನಿರ್ಣಯಿಸುವ ಸಂದರ್ಭದಲ್ಲಿ ರಕ್ಷಣೆ ನೀಡುವುದರ ಬಗ್ಗೆ ಇದೆ. ಭಾರತ ದೇಶದ ಮುಖ್ಯಸ್ಥರು ಯಾರು? ರಾಷ್ಟ್ರಪತಿಗಳು. ಕೇಂದ್ರದ ಸುಗ್ರೀವಾಜ್ಞೆಯನ್ನು ಹೊರಡಿಸುವವರು ಯಾರು? ರಾಷ್ಟ್ರಪತಿಯವರು ಸಂವಿಧಾನದ 123ನೇ ವಿಧಿಯಂತೆ ಕೇಂದ್ರದ ಸುಗ್ರೀವಾಜ್ಞೆಯನ್ನು ಹೊರಡಿಸುತ್ತಾರೆ. LPG ಅಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಲಿಗ್ನೈಟ್ ಇದು ಯಾವುದರ ರೂಪ? ಕಲ್ಲಿದ್ದಲಿನ ರೂಪ.
ಬಯೋಗ್ಯಾಸ್ನ ಮುಖ್ಯ ಅಂಶ ಯಾವುದು? ಮೀಥೇನ್. ನೋಡಿ, LPG, CNG, shale gas, biogas ಇವೆಲ್ಲದರ ಮುಖ್ಯ ಅಂಶ ಮೀಥೇನ್. ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಹಗುರ ಲೋಹ? ಲಿಥಿಯಂ. ಯಾವ ದೇಶಗಳು ಪಾಕ್ ಜಲಸಂಧಿಯಿಂದ ಸೇರಿಸಲ್ಪಟ್ಟಿವೆ? ಭಾರತ ಮತ್ತು ಶ್ರೀಲಂಕಾ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿದೆ. ಯಾವ ರಕ್ತದ ಗುಂಪು ಯೂನಿವರ್ಸಲ್ ಡೋನರ್ ಆಗಿದೆ? ನೋಡಿ, ಓ ಅಂದರೆ O negative universal donor, AB+ universal acceptor. ರಾಸುಗಳಲ್ಲಿ ಬರುವ ಕಾಲುಬಾಯಿ ರೋಗ ಯಾವುದರಿಂದ ಬರುತ್ತದೆ? ವೈರಾಣುಗಳಿಂದ. ಭಾರತ ಸಂವಿಧಾನದ ಯಾವ ವಿಧಿಯು ಸಾಂವಿಧಾನಿಕ ಪರಿಹಾರಕ್ಕೆ ಸಂಬಂಧಿಸಿದೆ? 32ನೇ ವಿಧಿ. ಸೂಪರ್ನೋವಾ ಇದು ಸಾಯುತ್ತಿರುವ ನಕ್ಷತ್ರ. ಯಾವುದನ್ನು ಬಂಗಾರದ ನಾರು ಎಂದು ಕರೆಯುತ್ತಾರೆ? ಸೆಣಬನ್ನು.